Hi hello friends, welcome back to my YouTube channel. Friends, ನೋಡ್ತಾ ಹೋದರೆ SBI Recruitment 2025 ಸ್ನೇಹಿತರೆ, 2025ರಲ್ಲಿ ಈಗ ಕಾಲ್ಫಾರ್ಮ್ ಮಾಡ್ತಕ್ಕಂಥ ಒಂದು ಹುದ್ದೆಗಳು ಇದಾಗಿರುತ್ತೆ. 3,500 ಅಧಿಕಾರಿಗಳ ಹುದ್ದೆ ಸೇರಿದಂತೆ ಒಟ್ಟು 18,000 ಉದ್ಯೋಗಗಳನ್ನು ಈಗ ಕಾಲ್ಫಾರ್ಮ್ ಆಗ್ತಕ್ಕಂಥದ್ದಾಗಿದೆ ಈ ಒಂದು SBIನಲ್ಲಿ. ಸೊ 3,500 ಬಂದು ಅಧಿಕಾರಿ I post ಅಂತ ಏನು ಹೇಳ್ತೀವೋ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಐತೆ. ಟೋಟಲಾಗಿ ನಾವು ನೋಡ್ತಾ ಹೋದರೆ ಈ ಒಂದು ಕ್ಲರಿಕಲ್ ಹುದ್ದೆಗಳಾಗಿರ್ಬೋದು, ಪ್ರೊಫೆಷನಲ್ ಹುದ್ದೆಗಳಾಗಿರ್ಬೋದು, ಸೊ ಟೋಟಲಾಗಿ 18,000 ಉದ್ಯೋಗಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ಆಗಿದೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶೀಘ್ರದಲ್ಲೇ ಭಾರಿ ಪ್ರಮಾಣದ ಒಂದು ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಲು ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದಾಗಿದೆ. ಈ ಬಾರಿ 3,500 ಅಧಿಕಾರಿ ಹುದ್ದೆಗಳನ್ನು ಒಳಗೊಂಡಂತೆ ಒಟ್ಟು 18,000 ಉದ್ಯೋಗಿಗಳನ್ನು ನೇಮಿಸಿಕೊಳ್ಳಲು ಬ್ಯಾಂಕ್ ಯೋಜನೆಯನ್ನು ರೂಪಿಸಿರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಇದರಲ್ಲಿ ನಾವು ನೋಡ್ತಾ ಹೋದರೆ ಅಧಿಕಾರಿಗಳ ಹುದ್ದೆಗಳಲ್ಲಿ ಪ್ರೊಫೆಷನರಿ ಅಧಿಕಾರಿಗಳು, IT ತಜ್ಞರು ಹಾಗೂ ಸೈಬರ್ ಭದ್ರತಾ ಅಧಿಕಾರಿ ಅಂತ ಇತರ ಅಧಿಕಾರಿಗಳನ್ನ ಸೇರ್ಕೊಳ್ತಾ ಹೋಗುತ್ತೆ. ಅಂದರೆ 3,500 ಅಧಿಕಾರಿಗಳು ಏನು ಬರ್ತಾವೋ ಅದರಲ್ಲಿ ಪ್ರೊಫೆಷನರಿ ಅಧಿಕಾರಿಗಳು, IT ತಜ್ಞರು ಮತ್ತು ಸೈಬರ್ ಭದ್ರತಾ ಅಧಿಕಾರಿ ಅಂತ ಬರುತ್ತೆ. ಅನ್ನು ಉಳಿದಿರ್ತಕ್ಕಂಥ ಒಂದು ಹುದ್ದೆಗಳು ಏನು ಬರುತ್ತೋ, ಸೊ ಅದನ್ನು ನೋಡ್ತಾ ಹೋದರೆ ಅಲ್ಲಿ ಈ ಒಂದು ಕ್ಲರಿಕಲ್ ಹುದ್ದೆಗಳು, ಕ್ಲರ್ಕ್ ಪೋಸ್ಟ್ ಅಂತ ಹೇಳ್ತೀವಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಉಳಿದಂಥ ಪೋಸ್ಟ್ಗಳನ್ನ ಅಲಾಟ್ ಮಾಡ್ತಾ ಹೋಗ್ತಾರೆ. ಸೊ ಟೋಟಲ್ ಆಗಿ 18,000 ಪೋಸ್ಟ್ಗಳು, ಇನ್ನು 3,500 ಬಂದು ಅಧಿಕಾರಿ ಹುದ್ದೆಗಳ ಆಗಿರುತ್ತೆ. ಆ್ಯಂಡ್ ಆ ನೇಮಕಾತಿ ಅಧಿಸೂಚನೆ ಶೀಘ್ರದಲ್ಲಿ ಪ್ರಕಟಣೆ ಏನಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ನೋಡಿ, ಮಾಧ್ಯಮ ವರದಿಗಳ ಪ್ರಕಾರ SBI ಶೀಘ್ರದಲ್ಲೇ ಈ ನೇಮಕಾತಿ ಅಧಿಸೂಚನೆಯನ್ನು ಪ್ರಕಟಿಸಲಿದ್ದು, ಇದರಲ್ಲಿ SBI ಉಪ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಅಭಿವೃದ್ಧಿ ಅಧಿಕಾರಿಯಾದಂತಹ ಕಿಶೋರ್ ಕುಮಾರ್ ಪೋಲ್ದಾಸ್ ರವರ ಪ್ರಕಾರ ಈ ವರ್ಷ ಜೂನ್ನಲ್ಲಿ 505 PO ಹುದ್ದೆಗಳ ನೇಮಕಾತಿ ಪೂರ್ಣಗೊಂಡಿದೆಯಂತೆ, ಆಲ್ರೆಡಿ ಪೂರ್ಣಗೊಂಡಿದೆಯಂತೆ. ಇನ್ನು ಉಳಿದಿರ್ತಕ್ಕಂಥ ನೋಡ್ತಾ ಹೋದರೆ 541 ಖಾಲಿ ಹುದ್ದೆಗಳಿಗೆ ಅರ್ಜಿಗಳನ್ನು ಈಗಾಗಲೇ ಸ್ವೀಕರಿಸಲಾಗಿದೆಯಂತೆ ಮತ್ತು ಆಯ್ಕೆ ಪ್ರಕ್ರಿಯೆ ಮುಂದುವರಿಯುತ್ತಿದೆ. ಅಂದರೆ 505 ಆಲ್ರೆಡಿ ತೊಗೊಂಡಿದ್ದಾರೆ, 541 ಪೋಸ್ಟು ಈಗ ಆಲ್ರೆಡಿ ಎಕ್ಸಾಮ್ ಬರೆದು ಅದು ಅರ್ಜಿ ಹಾಕಿ ಒಂದು ಪ್ರೊಸೆಸಲ್ಲಿ ನಡೀತಾ ಹೋಗ್ತಿದೆ. ಮತ್ತು ಈಗ ಹೊಸದಾಗಿ ಮತ್ತೆ ಕರಿತಕ್ಕಂಥ ಒಂದು ಆಯ್ಕೆಯನ್ನು ಪ್ರಕ್ರಿಯೆಯನ್ನು ಬಿಟ್ಟಿದ್ದಾರೆ. ಸೊ ಇಲ್ಲ ನೋಡ್ತಾ ಹೋದರೆ IT ಮತ್ತು ಸೈಬರ್ ಭದ್ರತಾ ಕ್ಷೇತ್ರಕ್ಕೆ ನೇಮಕಾತಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, SBI ತಜ್ಞ ಅಧಿಕಾರಿಗಳ ನೇಮಕಾತಿಗೂ ಸಹ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದಾಗಿದೆ. ಓಕೆ, ಸೊ IT ಮತ್ತು ಸೈಬರ್ ಭದ್ರತಾ ಕ್ಷೇತ್ರ ತುಂಬ ಒಳ್ಳೆಯ ಪೋಸ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದರೆ IT ಹಾಗೂ ಸೈಬರ್ ಭದ್ರತಾ ವಿಭಾಗಕ್ಕೆ ಸುಮಾರು 1300 ಅಧಿಕಾರಿಗಳನ್ನು ಈಗಾಗಲೇ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರಂತೆ. ಸೊ ಇನ್ನು ಎಕ್ಸ್ಟ್ರಾ ಬೇಕಾಗಿರ್ತಕ್ಕಂಥ ಈಗ ಆಯ್ಕೆಯನ್ನು ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಒಟ್ಟಿನಲ್ಲಿ ನಾವು ನೋಡೋದಾದರೆ ಪ್ರೊಬೇಷನರಿ ಅಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ 3 ಹಂತಗಳಲ್ಲಿ ನಡೀತಾ ಹೋಗುತ್ತೆ. ಫಸ್ಟ್ ಒಂದು ಪ್ರಾಥಮಿಕ ಪರೀಕ್ಷೆ, Prelims ನಡೆಯುತ್ತೆ. Prelims ಪಾಸ್ ಆದರೆ ಮೇನ್ಸ್ ಮುಖ್ಯ ಪರೀಕ್ಷೆ ನಡೆಯುತ್ತೆ. ಸೊ ಮುಖ್ಯ ಪರೀಕ್ಷೆ ಆದ ನಂತರ ಇಂಟರ್ವ್ಯೂ ಕೊಡ್ತಾರೆ, ಸಂದರ್ಶನ ಸಹ ಕೊಡಬೇಕಾಗುತ್ತೆ. ಒಟ್ಟು 3 ಹಂತಗಳಲ್ಲಿ ಈ ಒಂದು ಎಕ್ಸಾಮ್ ಅಂತಕ್ಕಂಥದ್ದು ನಡೀತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಇದಕ್ಕೆಲ್ಲ ನೋಡ್ತಾ ಹೋದರೆ ಮಹಿಳಾ ಅಭ್ಯರ್ಥಿಗಳು ಸಹ ವಿಶೇಷ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದಾಗಿದೆ. SBI ನೇಮಕಾತಿಯಲ್ಲಿ ಲಿಂಗ ವೈವಿಧ್ಯತೆ ಹೆಚ್ಚಿಸಲು ವಿಶೇಷ ಯೋಜನೆಗಳನ್ನ ರೂಪಿಸಿರ್ತಕ್ಕಂಥದ್ದು. ಒಟ್ಟು ನೋಡ್ತಾ ಹೋದರೆ ಈಗ ಪ್ರಸ್ತುತ ಬ್ಯಾಂಕ್ನಲ್ಲಿ 27% ಈ ಒಂದು ಮಹಿಳೆಯರು ಇರ್ತಕ್ಕಂಥದ್ದಾಗಿದೆಯಂತೆ. ಸೊ ಅದನ್ನು 30%ಗೆ ಹೆಚ್ಚಿಸಬೇಕು ಅಂತಕ್ಕಂಥದ್ದು. ನೋಡಿ, ಮುಂದಿನ 5 ವರ್ಷಗಳಲ್ಲಿ 30% ಮಹಿಳಾ ಕಾರ್ಯಪಡೆ ಸಾಧಿಸುವ ಗುರಿಯನ್ನು ಈ ಒಂದು SBI ಹೊಂದಿದೆಯಂತೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ಸ್ನೇಹಿತರೆ, ಒಟ್ಟು ನೇಮಕಾತಿಯ ಹುದ್ದೆಗಳು ಬಂದು 18,000 ಹುದ್ದೆಗಳಾಗಿದೆ. ಅಧಿಕಾರಿ ಹುದ್ದೆಗಳು ಅಂತ ಹೇಳಿದ್ರೆ 3,500. ಇದರಲ್ಲಿ ಬರ್ತಕ್ಕಂಥ PO, IT, professional officer ಅಂತ ಹೇಳ್ತೀವಿ, IT, cyber security ಒಟ್ಟು 3,500 ಪೋಸ್ಟ್ಗಳು. ಇನ್ನು ಕ್ಲೆರಿಕಲ್ ಹುದ್ದೆಗಳು ಅಂತ ಹೇಳಿದ್ರೆ 13,500+ ಅಂತ ಹೇಳಿದ್ದಾರೆ. ಆ್ಯಂಡ್ ಪ್ರಕ್ರಿಯೆ Prelims, Mains ಮತ್ತು ಇಂಟರ್ವ್ಯೂ ಮೂರು ರೀತಿಯಲ್ಲಿ ಮೂರು ಹಂತಗಳಲ್ಲಿ ಎಕ್ಸಾಮ್ಸ್ನ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ಅಧಿಸೂಚನೆ ಶೀಘ್ರದಲ್ಲೇ ಇದಕ್ಕೆ ಒಂದು ಅಧಿಸೂಚನೆಯನ್ನು ಕೊಡ್ತಕ್ಕಂಥದ್ದು ಆಗಿದೆ ಸ್ನೇಹಿತರೆ. ಇನ್ನು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅನುಕೂಲಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಏನಂತ ಹೇಳಿದ್ರೆ ಶಿಶುಪಾಲನಾ ಭತ್ಯೆಯನ್ನು ಕೊಡ್ತಾರಂತೆ, ಅದರ ನಂತರ ಕುಟುಂಬ ಸಂಪರ್ಕ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ತಾರಂತೆ. ಅದಾದ ನಂತರ ಮಾತೃತ್ವ ರಜೆ ನಂತರದ ಪುನರ್ ತರಬೇತಿ ಕಾರ್ಯಕ್ರಮಗಳು ಸಹ ಈ ಒಂದು ಮಹಿಳೆಯರಿಗಾಗಿ ಒಂದು ಹೊಸ ಅಭಿವೃದ್ಧಿ ನೀತಿಗಳನ್ನು ಈ ಒಂದು SBI ಅಂತಕ್ಕಂಥದ್ದು ಜಾರಿಗೆ ತಂದಿರತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಇದೆಲ್ಲ ಈಗ ಅಪ್ಡೇಟ್ ಕೊಟ್ಟಿರ್ತಕ್ಕಂಥದ್ದು SBI ಆಗಿರುತ್ತೆ. ಈಗ ನೆಕ್ಸ್ಟು ಇದು ಕಾಲ್ಫಾರ್ಮ್ ಮಾಡ್ತಕ್ಕಂಥ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ.